Bidar ಜಿಲ್ಲೆಯ ಔರಾದ್ ಪಟ್ಟಣದ ನಜರೆತ್ ಕಾಲೋನಿಯಲ್ಲಿರುವ ಸೇಂಟ್ ಪಾಲ್ ಮೆಥಡಿಸ್ಟ್ ಚರ್ಚ್ನ ಜಾಗವು ಅತಿಕ್ರಮಣವಾಗಿದ್ದು, ಅದನ್ನು ಹದ್ದುಬಸ್ತು ಮಾಡಿಕೊಡಬೇಕು ಎಂದು ಸೇಂಟ್ ಪಾಲ್ ಮೆಥಡಿಸ್ಟ್ ಚರ್ಚ್ನ ಅನುಯಾಯಿಗಳು ಔರಾದ್ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಔರಾದ್ ಪಟ್ಟಣದ ಸೇಂಟ್ ಪಾಲ್ ಮೆಥಡಿಸ್ಟ್ ಚರ್ಚ್ನ ಜಾಗವು ನಜರೆತ್ ಕಾಲೋನಿಯ ಸರ್ವೆ ನಂಬರ್ 69ರಲ್ಲಿದ್ದು, ಈಗಾಗಲೇ ಹದ್ದುಬಸ್ತು ಮಾಡಲು ಅರ್ಜಿ ಸಲ್ಲಿಸಿದ್ದು, 3 ದಿವಸದೊಳಗೆ ಹದ್ದುಬಸ್ತು ಅಳತೆ ಮಾಡಿಸಿ ಕೊಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಉಪವಾಸ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಮಾನ್ಯ ತಹಸೀಲ್ದಾರ್ ಔರಾದ್ ರವರ ಮುಖಾಂತರ ವಿಷಯ ಏನೆಂದರೆ, ಔರಾದ್ ಪಟ್ಟಣದ ನಜರೇತ್ ಕಾಲೋನಿಯಲ್ಲಿರುವ ಸೇಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ ಔರಾದ್ ಜಾಗವು ಅತಿ ಕ್ರಮಣವಾಗಿ ಹದ್ಬಸ್ತ ಅಳತೆ ಮಾಡಿಕೊಂಡಿರುವ ಕುರಿತು ಮನವಿ ಮಾಡ್ತಾ ಇದ್ದೇವೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ಬೀದರ್ ಜಿಲ್ಲೆಯ ಔರಾದ್ ಪಟ್ಟಣದ Saint Paul Methodist Church, Nazareth Colony, Aurad Bagh, Saint Paul Methodist ಚರ್ಚಿನ ಸರ್ವೆ ನಂಬರ್ 69 ಜಾಗವು ಹದ್ಬಸ್ತಿ ಮಾಡಿ ಕೊಡಬೇಕಾಗಿ ಅಳತೆಯ ಹದ್ದು ಬಸ್ತಿ ಅರ್ಜಿ ಸಂಖ್ಯೆ 05030124659685 ದಿನಾಂಕ 1-8-2024ರಂದು ಫೀಸ್ ತುಂಬಿರುವಾಗ ಪರವಾನಗಿ ಭೂಮಾಪಕರಾದ ಅರುಣ್ ಅವರನ್ನು ಹಂಚಿಕೆಯಾಗಿರುತ್ತದೆ. ದಿನಾಂಕ 24-12-2024ರಂದು ಅಳತೆ ಮಾಡಲು ದಿನಾಂಕ ನಿಗದಿಯಾಗಿದ್ದರೂ ಇಲ್ಲಿಯವರೆಗೆ ಅಳತೆ ಮಾಡಿರುವುದಿಲ್ಲ. ಅವರು ಬೇಜವಾಬ್ದಾರಿಯನ್ನು ತೋರಿಸಿರುತ್ತಾರೆ. ಆದುದರಿಂದ ದಯಾಳುಗಳಾದ ತಾವು ನಮ್ಮ ಬೇಡಿಕೆ ಆಲಿಸಿ 3 ದಿವಸಗಳೊಳಗೆ ಹದ್ದುಬಸ್ತಿ ಅಳತೆ ಮಾಡಿ ಕಾರ್ಯ ಮಾಡಿಸಿ ಕೊಡಬೇಕಾಗಿ, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಉಪವಾಸ ಧರಣಿ ಮಾಡಲಾಗುವುದು ಎಂದು ಈ ಮೂಲಕ ಎಚ್ಚರಿಕೆ ಮನವಿ ಸಲ್ಲಿಸುತ್ತಾ ಇದ್ದೇವೆ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಸುಂದರ್ರಾಜ್ ಮುದಾಳೆ, ಸುದೀಪ್ ದರ್ಬಾರೆ, ಅಜಯ್ ವರ್ಮಾ, ರವೀಂದ್ರ ವರ್ಮಾ, ಆಕಾಶ್ ಕಡೆಮನಿ, ವಿಜಯ್ ಕುಮಾರ್ ವರ್ಮಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.